ಇಸ್ಲಾಮಿನ ಐದು ಕಲಿಮಾಗಳು: ಕಲ್ಮಯೆ ತ್ವಯ್ಯಬ್ ಅಲ್ಲಾಹನ ಹೊರತು ಯಾರಿಲ್ಲ. ಕಲ್ಮಯೆ ಶಹಾದತ್ ಸಾಕ್ಷಿ ಹೇಳುವುದು. ಕಲ್ಮಯೆ ತಮ್ಜೀದ್ ಅಲ್ಲಾಹನ ವರ್ಣನೆ. ಕಲ್ಮಯೆ ತೌಹೀದ್ ಅಲ್ಲಾಹನ ಒಪ್ಪಿಗೆ. ಕಲ್ಮಯೆ ರದ್ದೆ ಕುಫರ್ ಕ್ಷಮೆಯಾಚನೆ. ಕಲ್ಮಯೆ ತ್ವಯ್ಯಬ್ ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದುರ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ನುಡಿ ಅಥವಾ ಕಲ್ಮಾ ಭಕ್ತನ ಒಂದು ಒಪ್ಪಿಗೆಯೂ ಆಗಿದೆ. ಭಕ್ತನು ಈ ಕಲ್ಮಾವನ್ನು ಪಠಿಸಿ ಅಲ್ಲಾಹನೆದುರು ಪ್ರಮಾಣ ವಚನವಿತ್ತಂತೆ. ನಾನು ನಿನ್ನ ಭಕ್ತ ಮತ್ತು ಸೇವಕನು, ಇನ್ನು ನಿನ್ನ ಆಜ್ಞೆಯಂತೆ ನಡೆಯುವೆ. ಈ ಕಲ್ಮಾದ ಬಗ್ಗೆ ನಾಲ್ಕು ಮಾತುಗಳು ಧ್ಯಾನವಿಡುವುದು ಅವಶ್ಯವಾಗಿದೆ. ಇದರ ಶಬ್ದಗಳು ಸರಿಯಾಗಿ ಬಾಯಿಪಾಠವಿರಬೇಕು, ಇದರ ಶಬ್ದಾರ್ಥ ತಿಳಿದಿರಬೇಕು, ಇದರ ಭಾವಾರ್ಥ ಗೊತ್ತಿರಬೇಕು, ಇದರ ಬೇಡಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಆ ಪ್ರಕಾರ ಆಚರಿಸಬೇಕು. ಈ ಶಬ್ದ ಹಾಗೂ ಅರ್ಥ. ಈ ಕಲ್ಮಾದಲ್ಲಿ ಎರಡು ಭಾಗಗಳಿವೆ. ಮೊದಲನೆಯದು ಲಾ ಇಲಾಹ ಇಲ್ಲಲ್ಲಾಹು, ಎರಡನೆಯದು ಮುಹಮ್ಮದುರ್ ರಸೂಲುಲ್ಲಾಹಿ. ಈ ಎರಡೂ ಭಾಗಗಳ ಅರ್ಥವು ಅಲ್ಲಾಹನ ಹೊರತು ಯಾರೂ ದೇವರಿಲ್ಲ, ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹನ ಪೈಗಂಬರ್ ಪ್ರವಾದಿ ಅವರು ಪ್ರವಾದಿಯಾಗಿರುವರು. ಕಲ್ಮಾದ ಭಾವಾರ್ಥ. ಅಲ್ಲಾಹನೇ ದೇವರು, ಅಂದರೆ ಅವನನ್ನೇ ಭಜಿಸಬೇಕು. ಅಲ್ಲಾಹನು ತಿಳಿಸಿದ ಪ್ರಕಾರ ಭಜಿಸುವ ರೀತಿ ನಿಯಮಗಳಲ್ಲಿ ಅಂದರೆ ನಮಾಜ್, ರೋಜಾ, ದಾನ ವಗೈರೆ ಅಲ್ಲಾಹನನ್ನು ಬಿಟ್ಟು ಯಾರನ್ನೂ ಸೇರ್ಪಡೆ ಮಾಡಬಾರದು. ಅಲ್ಲಾಹನೇ ಈಡೇರಿಸುವವ, ಸಂಕಟ ದೂರಗೊಳಿಸುವವ, ಪೋಷಣೆ ಮಾಡುವವ, ಸಹಾಯ ಮಾಡುವವ, ಗಳಿಕೆಯಲ್ಲಿ ಲಾಭ ಅಥವಾ ಹಾನಿಗೊಳಿಸುವವ, ಎಲ್ಲೆಡೆಗೂ ಪ್ರತ್ಯಕ್ಷವಿರುವವ, ನಮ್ಮ ಪ್ರತಿಯೊಂದು ಮಾತು ಕೇಳುವವ ಅಂತ ನಮ್ಮಲ್ಲಿ ಪೂರ್ಣ ವಿಶ್ವಾಸವಿರಬೇಕು. ಅಲ್ಲಾಹನಿಂದ ಬಂದ ಆಜ್ಞೆಗಳನ್ನು ಕೃತಿಗಳಿಸಬೇಕು. ಮೂಢನಂಬಿಕೆಗಳು ಹಾಗೂ ಅಲ್ಲಾಹನ ವಿರುದ್ಧವಿರುವ ಜಗತ್ತಿನ ಎಲ್ಲ ಕಾಯಿದೆಗಳು ಸುಳ್ಳು ಅಂತ ಮನಸಾ ತಿಳಿಯಬೇಕು. ಪ್ರತಿಯೊಂದು ಕಾರ್ಯದಲ್ಲಿ ಮೊದಲು ಅಲ್ಲಾಹನ ಆಜ್ಞೆ ಏನಿದೆ ಎಂಬುದನ್ನು ನೋಡಿಕೊಳ್ಳಬೇಕು. ನಂತರ ಕಾರ್ಯ ಕೈಗೊಳ್ಳಬೇಕು. ಅವನದೇ ಕೃಪೆಯ ಇಚ್ಛೆ ಅಥವಾ ಆಶೆ ಇರಬೇಕು. ಅವನ ಪ್ರಕೋಪದ ಹೆದರಿಕೆ ಇರಬೇಕು. ಅವನಲ್ಲಿಯೇ ವಿಶ್ವಾಸವಿಡಬೇಕು. ಕಲ್ಮಾದ ಆಚರಣೆ. ಕಲ್ಮಾದ ಪೂರ್ಣ ವಿವರಣೆ ತಿಳಿದ ನಂತರ ಭಕ್ತನು ಅಲ್ಲಾಹನ ಆಜ್ಞಾಧಾರಕನಾಗುವನು. ಇದರಿಂದ ಅವನು ಅನೇಕ ಕೆಲಸಗಳಿಂದ ದೂರ ಉಳಿಯಬೇಕಾಗುವುದು ಮತ್ತು ಹಲವು ಕಾರ್ಯಗಳನ್ನು ಕೃತಿಯಲ್ಲಿ ತರಬೇಕಾಗುವುದು.
ಕಲ್ಮಾದ ಆಚರಣೆ ಕೃತಿಯಲ್ಲಿ ತರಬೇಕಾಗಿರುವುದು ಅಂತಲೇ ಹುಜೂರ್ ರವರು ಲಾ ಇಲಾಹ ಇಲ್ಲಲ್ಲಾಹು ಓದಿದವರು ಅಲ್ಲಾಹನಿಂದ ನಿಷೇಧಿಸಲ್ಪಟ್ಟ ವಸ್ತುಗಳನ್ನು ಬಿಡಬೇಕಾಗುವುದು ಎಂದು ಹೇಳಿದ್ದಾರೆ. ಆದ್ದರಿಂದ ಕಲ್ಮಾ ಓದುವವರು ಯಾವಾಗಲೂ ಅಲ್ಲಾಹನ ಆಜ್ಞೆಗಳನ್ನು ಲಕ್ಷ್ಯದಲ್ಲಿಡುವುದು ಅವಶ್ಯ. ಲಗ್ನ, ಮದುವೆ, ಊಟ ಉಪಚಾರ, ತಿನ್ನುಣ್ಣುವುದು, ಜೀವನ, ಸಾವು, ಉಳಿವು, ವ್ಯವಹಾರ, ಕೊಡು ಕೊಳ್ಳುವುದು ವಗೈರೆ. ಜೀವನದ ಎಲ್ಲ ಅಂಗಗಳಲ್ಲಿ ಅಲ್ಲಾಹನ ಆಜ್ಞೆ ಏನಿದೆ ಎಂಬುದನ್ನು ತಿಳಿದುಕೊಂಡು ಅದರಂತೆ ನಡೆಯಬೇಕು. ಅಲ್ಲಾಹನು ಕೊಟ್ಟ ಆಜ್ಞೆಯ ಪ್ರಕಾರವೇ ಜೀವನ ಸಾಗಿಸತಕ್ಕದ್ದು. ಅವನ ಆಜ್ಞೆ ಮೀರಬಾರದು. ಕಲ್ಮಯೆ ಶಹಾದತ್ಗಾಗಿ ಸಬ್ಸ್ಕ್ರೈಬ್ ಆಗಿ.